ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯೂನಿವರ್ಸ್ನಿಂದ ಶುಭ ಸಂದೇಶಗಳನ್ನು ಪಡಿತಕ್ಕಂಥದ್ದು ಹೇಗೆ, ಯೂನಿವರ್ಸ್ನಿಂದ ಶುಭ ಸಂದೇಶಗಳನ್ನು ಪಡಿತಕ್ಕಂಥದ್ದು ಹೇಗೆ, ಇದು ಯಾರಿಂದ ಸಾಧ್ಯ ಆಗುತ್ತೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿಯೊಂದು ಕೋಟಿ ಜೀವರಾಶಿಗಳೆಲ್ಲವೂ ಕೂಡ ಭೂಮಂಡಲದಲ್ಲೇ ಇದೆ. ಯೂನಿವರ್ಸ್ನ ಸಂದೇಶಗಳಿಲ್ಲದೆ ಮನುಷ್ಯನ ಜೀವನದ ಕರ್ಮಫಲ ಎಂಬತಕ್ಕಂಥದ್ದು ನಡೆಯೋದೇ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಆಲೋಚನೆಗಳು ಬರುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಕನಸುಗಳು ಬರುತ್ತೆ, ಪ್ರತಿಯೊಬ್ಬರಿಗೂ ಕೂಡ ವಿಚಾರಗಳು ಎಂಬತಕ್ಕಂಥದ್ದು ಸಿಗುತ್ತೆ. ಇದೆಲ್ಲವೂ ಕೂಡ ಆಕಾಶ ತತ್ವದ ಮೂಲಕ ಯೂನಿವರ್ಸ್ನಿಂದ ಸಿಗ್ತಕ್ಕಂಥದ್ದೇ ಆಗಿದೆ. ಅದರಿಂದಾಗಿ ಮನುಷ್ಯ ಸ್ವಯಂ ರಚಿತನಲ್ಲ, ದೈವಶಕ್ತಿಯ ರಚಿತ. ಆ ಕಾರಣದಿಂದ ಯೂನಿವರ್ಸ್ ಎಂಬತಕ್ಕಂಥದ್ದು ಪ್ರತಿಯೊಬ್ಬರೊಂದಿಗೆ ಆಟೋಮ್ಯಾಟಿಕ್ ಆಗಿ ಕನೆಕ್ಟ್ ಆಗಿದೆ. ಯಾಕೆಂದರೆ ಯಾವುದೇ ಆತ್ಮಗಳಾದರೂ ಕೂಡ ಅಷ್ಟೇ ಈ ಯೂನಿವರ್ಸ್ನಿಂದ ಹೊರಗಿರೋದಿಲ್ಲ. ಆ ಪರಬ್ರಹ್ಮ ಪರಮಾತ್ಮನಿಂದಾನೇ ಪ್ರಕಟವಾಗಿರ್ತಕ್ಕಂಥದ್ದು, ಹುಟ್ಟಿರ್ತಕ್ಕಂಥದ್ದು, ಬೆಳೆದಿರ್ತಕ್ಕಂಥದ್ದು, ಬಾಳ್ತಿರ್ತಕ್ಕಂಥದ್ದು, ಬದುಕ್ತಿರ್ತಕ್ಕಂಥದ್ದು, ಜೀವನ ಪಡಿತಾ ಇರ್ತಕ್ಕಂಥದ್ದು, ಪರಿವರ್ತನೆ ಆಗ್ತಾ ಇರ್ತಕ್ಕಂಥದ್ದು, ಗತಿಯನ್ನು ಕಾಣ್ತಾ ಇರ್ತಕ್ಕಂಥದ್ದು ಪ್ರತಿಯೊಂದು ಕೂಡ ಯೂನಿವರ್ಸ್ನ ಒಳಗಡೆ ಇದ್ಕೊಂಡು ಯೂನಿವರ್ಸ್ನ ಅಂತರ್ಗತದಲ್ಲೇ ನಡೀತಾ ಇದೆ. ಹೀಗಿದ್ದಾಗ ಒಬ್ಬರಿಗೆ ಒಂದು ರೀತಿಯಾದಂಥ ಸಂದೇಶ, ಮತ್ತೊಬ್ಬರಿಗೆ ಒಂದು ರೀತಿಯಾದ ಸಂದೇಶ, ಅದಕ್ಕೆ ಕರ್ಮಫಲ ಅಂತ ಹೇಳೋದಾದರೂ ಅದಕ್ಕೆ ಮೀರಿದಂಥ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಹೊಸತನ, ಫ್ರೀ will. ಈ ಫ್ರೀ ವಿಲ್ನಲ್ಲಿ ಹೊಸ ಅವಕಾಶಗಳು, ಹೊಸ ವಿಷಯಗಳು ಲಭ್ಯ ಆಗ್ತಾವೆ. ಅದರಿಂದಾನೇ ಮನುಷ್ಯ ತನ್ನನ್ನು ತಾನು ಸೃಷ್ಟಿಯನ್ನು ಮಾಡ್ಕೊಳ್ಳೋದು, ನಿರ್ಮಾಣವನ್ನು ಮಾಡ್ಕೊಳ್ಳೋದು. ಯಾವ ರೀತಿಯಾದಂಥ ಆಲೋಚನೆಗಳು ಆ ರೀತಿಯಾದಂಥ ಫಲ, ಯಾವ ರೀತಿಯಾದಂಥ ಆಲೋಚನೆಗಳು ಆ ರೀತಿಯಾದಂಥ ಮಾತು, ಯಾವ ರೀತಿಯಾದಂಥ ಆಲೋಚನೆಗಳು ಅದರಂತೆ ಮಾತಿನ ಮೂಲಕ ಕಾರ್ಯ, ಇದೆಲ್ಲವೂ ಕೂಡ ಮನುಷ್ಯನಿಗೆ ಯೂನಿವರ್ಸ್ನಿಂದಾನೇ ಸಿಗ್ತಾ ಇರುತ್ತೆ. ಹಾಗಿದ್ದ ಮೇಲೆ ಶುಭ ಸಂದೇಶಗಳನ್ನು ಪಡಿತಕ್ಕಂಥ ವಿಧಾನ ಹೇಗೆ? ಭೂಮಂಡಲದ ಮೇಲೆ ನಾವು ಎಷ್ಟು ಎಷ್ಟು ಸಾಧಕರನ್ನು ನಾವು ಕಾಣ್ತೇವೆ, ಎಷ್ಟು ಶಕ್ತಿಶಾಲಿಗಳು ಎಂದು ಬಣ್ಣಿಸಲಾಗುತ್ತೆ. ಅದು ಸಾಧಕರು ಅಂತ ಆಗಿರ್ಬೋದು ಅಥವಾ ಶಕ್ತಿಶಾಲಿ ಎಂಬತಕ್ಕಂಥದ್ದಾಗಿರ್ಬೋದು. ಅದು ಈ ಭೂಮಂಡಲಕ್ಕೆ ಬೇರೆಯವರ ಕೆಲಸ ಕಾರ್ಯಗಳಿಗೆ ಹೊಂದಾಣಿಕೆ ಮಾಡಿ ನೋಡಿ ಅಥವಾ ತಾಳೆ ಹಾಕಿ ಅದರಲ್ಲಿ ಆ ಕಾರ್ಯಕ್ಕಿಂತ, ಒಂದು ಕಾರ್ಯಕ್ಕಿಂತ ಇದು ಹೆಚ್ಚಿನ ಕಾರ್ಯ, ಆದರೆ ಅಧಿಕ ಕಾರ್ಯ, ಆದರೆ ಅದೇ ಮೊದಲನೇ ಕಾರ್ಯ ಅಂತ ಆಗೋದಿಲ್ಲ. ಯಾಕೆಂದರೆ ಅದರಿಂದ ಮುಂದಕ್ಕೆ ಮತ್ತೊಬ್ರು ಯಾರಾದರೂ ಹುಟ್ಟಿದ್ರೆ ಏನಾದರೂ ಕಂಡುಹಿಡಿತಾರೆ, ಏನಾದ್ರು ಸಾಧನೆ ಮಾಡ್ತಾರೆ. ಅಂದರೆ ಯಾವುದು ಮುಕ್ತಾಯ ಅದೇ ಮೊದಲ ಸ್ಥಾನ, ಆದರೆ ಮುಕ್ತಾಯ ಎಂಬತಕ್ಕಂಥದ್ದಿಲ್ಲ.
ಹಾಗಾಗಿ ಒಬ್ಬ ಮನುಷ್ಯನಿಗಿಂತ ಇರ್ತಕ್ಕಂಥ ಸಮಯದಲ್ಲಿ ಅಧಿಕ ಕಾರ್ಯಗಳ, ಅಧಿಕ ಯಶಸ್ಸನ್ನು ಪಡೆದಿದೆ, ಅಧಿಕ ಸಂಪಾದನೆಯನ್ನು ಮಾಡಿದರೆ ಅದೊಂದು ಉತ್ತಮ ಫಲ. ಹಾಗಾಗಿ ಯೂನಿವರ್ಸ್ನಿಂದ ಸಿಗ್ತಕ್ಕಂಥ ಶುಭ ಸಂದೇಶಗಳು ಅವರಿಗಾಗಿರುತ್ತೆ. ಹಾಗಿದ್ದಾಗ ಕನೆಕ್ಟಿವಿಟಿಯನ್ನು ಸಾಧಿಸ್ತಕ್ಕಂಥದ್ದು ಹೇಗೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೇನೆ. ಹಾಗೆ ಯೂನಿವರ್ಸ್ನಿಂದ ಸಂದೇಶಗಳನ್ನು, ಶುಭ ಸಂದೇಶಗಳನ್ನು ಪಡಿತಕ್ಕಂಥದ್ದು ಹೇಗೆ? ಅದಕ್ಕೋಸ್ಕರ ಜೀವ ತನ್ನಲ್ಲಿ ತಾನು ಕಾರ್ಯಾಚರಣೆಯನ್ನು ಮಾಡಲೇಬೇಕಾಗುತ್ತೆ. ಯಾವೊಬ್ಬ ಮನುಷ್ಯನಿಗೆ ಏನು ಆಲೋಚನೆ ಮಾಡ್ತಾರೆ ಅದೇ ಲಭ್ಯ ಆಗುತ್ತೆ. ಅದು ಪೂರ್ವಜನ್ಮದ ಕರ್ಮಫಲಗಳು ನಿಶ್ಚಿತ ಇದ್ದಂತಹ ಸಂದರ್ಭದಲ್ಲಿ ಅವುಗಳೇ ನಡೀತಾವೆ. ಆದಾಗ್ಯೂ ಕೂಡ ಆ ಸಮಯದಲ್ಲಿ ಫ್ರೀ will ಎಂಬತಕ್ಕಂಥದ್ದನ್ನು ಬಳಸಿ ಜೀವ ತನ್ನನ್ನು ತಾನು ಸೃಷ್ಟಿ ಮಾಡಿಕೊಳ್ಳಲು ಯಾವ ವಿಷಯ ಸಂಗತಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಉದಾಹರಣೆಗೆ ಒಂದು ಕಲೆ, ಒಂದು ಚಿತ್ರರಂಗ, ಒಂದು ಆಟ, ಒಂದು ಈ ಕ್ರೀಡೆ ಆಟ, ಇನ್ನೊಂದು ರಾಜಕೀಯ ವಿಭಾಗ, ಇನ್ನೊಂದು ಕೃಷಿ, ಇನ್ನೊಂದು ವ್ಯಾಪಾರ ಉದ್ಯಮ, ಇನ್ನೊಂದು ವಸ್ತುಗಳ ತಯಾರಿಕೆ, ಯಾವುದಾದ್ರೂ ಇನ್ನೊಂದು ಸೈನ್ಯ ರಕ್ಷಣೆ, ಯಾವುದೇ ಕಾರ್ಯಗಳನ್ನು ಏನು ಜೀವ ಮನಸ್ಸಿನಲ್ಲಿ ಆಯ್ಕೆ ಮಾಡಿಕೊಳ್ಳುತ್ತೆ ಅದರಂತೆ ಅದು ತನ್ನನ್ನು ತಾನು ವಿದ್ಯಾಭ್ಯಾಸವನ್ನು ಪಡೆಯುವುದರ ಜೊತೆಗೆ, ಆಯ್ಕೆ ಆಗುವುದರ ಜೊತೆಗೆ ಕಾರ್ಯವನ್ನು ಕೂಡ ಮಾಡುತ್ತೆ. ಅಂದರೆ ಏನು ಆಲೋಚನೆ ಮಾಡ್ತೋ ಅದರಂತೆ ತನ್ನನ್ನು ತಾನು ಯಾವುದೇ ವಿಭಾಗಕ್ಕಾಗಿ, ಸ್ತ್ರೀ ಆಗಿರಲಿ ಪುರುಷ ಆಗಲಿ, ನಿರ್ಮಾಣವಾದರು ತನ್ನಲ್ಲಿ ಬಂದ ಆಲೋಚನೆಯ ಅನುಸಾರವಾಗಿ ನಿರ್ಮಾಣವಾದರು. ಹೇಗಿದ್ದಾಗ ಶುಭ ಸಂದೇಶಗಳನ್ನು ನೀವು ಪಡೆದುಕೊಂಡಂಥ ಪಕ್ಷದಲ್ಲಿ ಅದೇ ರೀತಿಯಾಗಿ ರಚನೆ ಆಗಲು ಸಾಧ್ಯ ಇದೆ. ಅದಕ್ಕೋಸ್ಕರ ಯಾವ ವಿಚಾರಗಳನ್ನು ಬಿಡಬೇಕು? ಒಬ್ಬ ಸೈನಿಕ ಆಗ್ತಕ್ಕಂಥ ವ್ಯಕ್ತಿ ನಾನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಥವಾ ಒಬ್ಬ ಶಿಕ್ಷಕನಾಗಬೇಕು ಎಂಬತಕ್ಕಂಥ ವಿಚಾರವನ್ನು ಮನಸ್ಸಿಗೆ ತಂದ್ಕೊಳ್ಳೋದೇ ಇಲ್ಲ. ಹೌದು ಅಲ್ವೋ? ನಾನು ಶಿಕ್ಷಕನಾಗಬೇಕು, ನಾನು ವ್ಯಾಪಾರಿ ಆಗಬೇಕು, ನಾನು ಡಾಕ್ಟರ್ ಆಗಬೇಕು, ನಾನು ಎಂಜಿನಿಯರ್ ಆಗಬೇಕು ಅಂತ ಹೊರಟಿದ್ರೆ ಆ ಮನುಷ್ಯ ಸೈನ್ಯದಲ್ಲಿ ಸೇರಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ಸೈನ್ಯದಲ್ಲಿ ಸೇರ್ತಕ್ಕಂತಹ ಮನಸ್ಥಿತಿ ಇಲ್ಲದೆ ಇರ್ತಕ್ಕಂತಹ ಒಬ್ಬ ಡಾಕ್ಟರ್ ಆಗಿರ್ತಕ್ಕಂಥವ್ರು ನಾನು ಸೈನ್ಯದಲ್ಲಿ ಸೇರಬೇಕು, ನಾನು ಎಂಜಿನಿಯರ್ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂದ್ಕೊಂಡಿದ್ರೆ ಅವರು ಡಾಕ್ಟರ್ ಆಗ್ತಾ ಇರಲಿಲ್ಲ. ಯಾರ ಇಚ್ಛೆಗಳು ಪ್ರಬಲತೆಯನ್ನು ಹೊಂದಿ ಆ ಪ್ರಬಲ ಇಚ್ಛೆಯೊಂದಿಗೆ ಜೀವ ಸಾಗುತ್ತೋ ಆ ಸಂದರ್ಭದಲ್ಲಿ ಅನ್ಯ ವಿಷಯಗಳನ್ನು ತೊರೆದಾಗ, ಕೈಬಿಟ್ಟಾಗ, ದೂರೀಕರಿಸಿದಾಗ ಆ ಸಂದರ್ಭದಲ್ಲಿ ಜೀವ ಯಾವ ಸಂಗತಿಯ ಆಧಾರವಾಗಿ ಮುನ್ನಡೆಯುತ್ತೆ, ಶಿಕ್ಷಣವನ್ನು ಪಡೆಯುತ್ತೆ, ತರಬೇತಿಯನ್ನು ಪಡೆಯುತ್ತೆ, ಪರೀಕ್ಷೆಗಳನ್ನು ಬರೆಯುತ್ತೆ, ಯಶಸ್ಸು ಕೂಡ ಆಗುತ್ತೆ. ಆ ಸಂದರ್ಭಕ್ಕನುಸಾರವಾಗಿ ಡಾಕ್ಟರ್ ಆಗಿರ್ಬೋದು, ಎಂಜಿನಿಯರ್ ಆಗಿರ್ಬೋದು, ಮಿಲಿಟ್ರಿ ಆಗಿರ್ಬೋದು, ರಾಜಕೀಯ ನಾನು ಹೇಳ್ದಂತೆ ಯಾವುದೇ ವಿಭಾಗ ಆಗಿರ್ಬೋದು, ಒಂದು ವಿಚಾರದಲ್ಲಿ ಪರಿಣಿತಿಯನ್ನು ಹೊಂದಿದಂತಹ ಪಕ್ಷದಲ್ಲಿ, ಒಂದು ವಿಚಾರದಲ್ಲಿ ಪರಿಣಿತಿಯನ್ನು ಹೊಂದಿದಂತಹ ಪಕ್ಷದಲ್ಲಿ ಅದೇ ಕಾರ್ಯ ಆ ಮನುಷ್ಯನಿಗೆ ಲಭ್ಯವಾಗುತ್ತೆ. ಹಾಗೆಯೇ ಯೂನಿವರ್ಸ್ನಿಂದ ಕೂಡ ನೀವು ಸಂದೇಶವನ್ನು ಪಡೆದುಕೊಳ್ಳುವುದಾದಲ್ಲಿ, ಯೂನಿವರ್ಸ್ನಿಂದ ಸಂದೇಶಗಳನ್ನು ನೀವು ಶುಭ ಸಂದೇಶಗಳನ್ನು ಪಡೆದುಕೊಳ್ಳುವುದಾದಲ್ಲಿ ಅನ್ಯ ವಿಷಯಗಳೇನಿರ್ತಾವ, ಒಬ್ಬ ಡಾಕ್ಟರ್ ಆಗ್ಬೇಕಂದ್ರೆ ಕಲೆ, ಕ್ರೀಡೆ ಇತ್ಯಾದಿ ವಿಚಾರಗಳಿಗೆ ಹೋಗೋದೇ ಇಲ್ಲ. ಆ ವಿಚಾರಗಳನ್ನು ಮನಸ್ಸಲ್ಲೂ ತರೋದಿಲ್ಲ, ಕಾರ್ಯ ಕೂಡ ಮಾಡ್ಲಿಕ್ಕೆ ಹೋಗೋದಿಲ್ಲ. ಹಾಗೆ ಜೀವನ ಅಂದಮೇಲೆ ಇದ್ದೇ ಇರ್ತದೆ ಜೊತೆಗೆ ಅಲ್ವಾ. ಚಿತ್ರಗೀತೆ ಕೇಳೋರು ಇರ್ತಾರೆ, ಕಲೆ ಚಟುವಟಿಕೆ ಬರೆಯೋರು ಇರ್ತಾರೆ, ಕ್ರೀಡೆ ಆಟ ಆಡುವವರು ಇರ್ತಾರೆ ಅಲ್ವಾ. ಆದರೆ ಮೂಲ ಉದ್ದೇಶ ಏನು? ನಾನೊಬ್ಬ ಡಾಕ್ಟರ್ ಆಗಬೇಕು ಅನ್ನೋದು. ಹಾಗೆ ಮನುಷ್ಯನಿಗೆ ನಾನು ಕೇವಲ ಸಕಾರಾತ್ಮಕ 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 ಶ್ರೇಷ್ಠ ಸಂದೇಶಗಳನ್ನೇ ಯೂನಿವರ್ಸ್ನಿಂದ ನಾನು ಪಡಿಬೇಕು ಎಂಬತಕ್ಕಂಥ ದೃಢ ಇಚ್ಛೆ ನಿಮ್ಮಲ್ಲಿದ್ದು ಅದಕ್ಕೆ ಸಂಬಂಧಪಟ್ಟಂತೆ ಪರಿಸರದೊಂದಿಗೆ ಇರ್ತಕ್ಕಂಥದ್ದು, ಧ್ಯಾನವನ್ನು ಮಾಡ್ತಕ್ಕಂಥದ್ದು, ಪೂಜೆಯನ್ನು ಮಾಡ್ತಕ್ಕಂಥದ್ದು, ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಶ್ರೇಷ್ಠ ಕಾರ್ಯಗಳಿಗೋಸ್ಕರ ತನ್ನನ್ನು ತಾನು ಮನಸ್ಥಿತಿಯಲ್ಲಿ ದೇಹದ ರೂಪದಲ್ಲಿ ತಯಾರು ಮಾಡ್ಕೊಳ್ತಕ್ಕಂಥದ್ದು. ಈ ತಯಾರಿಕೆ ಕಾರ್ಯ ಯಾರಿಂದ ಆಗುತ್ತೆ? ಅವರಿಗೆ ಯೂನಿವರ್ಸ್ನಿಂದ ಶುಭ ಸಂದೇಶಗಳು ಲಭ್ಯವಾಗುತ್ತೆ. ಆದರೆ ಅನ್ಯ ಕಾರ್ಯಗಳನ್ನು ಕೂಡ ಬಿಟ್ಟಿರಬೇಕು. ಅನ್ಯ ಕಾರ್ಯಗಳನ್ನಂದರೆ ನಾನು ಮೊದಲೇ ಹೇಳಿದೆ, ಈಗ ಒಬ್ಬರು ಎಂಜಿನಿಯರ್ ಆಗಬೇಕಂತ ಅಂದರೆ ಆಟನೂ ಆಡ್ತಾರೆ, ಚಿತ್ರಗೀತೆನೂ ನೋಡ್ತಾರೆ, ಫಿಲ್ಮೂ ನೋಡ್ತಾರೆ ಅಲ್ವಾ. ಈಗಿರ್ತಕ್ಕಂಥ ಎಲ್ಲ ಟೆಕ್ನಾಲಜಿ ಮಾಧ್ಯಮಗಳನ್ನು ಕೂಡ ನೋಡ್ತಾರೆ, ಕೇಳ್ತಾರೆ, ತಿಳಿತಾರೆ, ಆಚರಣೆ ಮಾಡ್ತಾರೆ. ಆದರೆ ಅವ್ರು ಮಾಡ್ತಕ್ಕಂಥ ಕಾರ್ಯ ಒಂದು ರೀತಿ. ಒಬ್ಬ ಶಿಕ್ಷಕನಾಗಬೇಕಂತ ಅವರು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆಯೇ ಕಾರ್ಯವನ್ನು ಮಾಡ್ತಾರೆ, ಓದ್ತಾರೆ, ಬರೀತಾರೆ, ಎಕ್ಸಾಮ್ ಮಾಡಿ ತಗೋತಾರೆ, ಅದರಲ್ಲಿ ಯಶಸ್ಸಾಗ್ತಾರೆ. ಹಾಗೆ ನೀವು ಯೂನಿವರ್ಸ್ನಲ್ಲಿ ಕನೆಕ್ಟ್ ಇದ್ರೂ ಅನ್ಯ ವಿಷಯಗಳತ್ತ ಇರಬಾರ್ದಂತಾರೆ. ಆದರೆ ಹೆಚ್ಚಿನಲ್ಲಿ 100ರಲ್ಲಿ 90% ನಿಮ್ಮ ಹೆಚ್ಚಿನ ಗಮನ ಆ ಸಕಾರಾತ್ಮಕ ಸಂದೇಶಗಳನ್ನು ಪಡೆಯುವ ನಿಟ್ಟಿನಲ್ಲಿಯೇ ಇರ್ತಕ್ಕಂಥದ್ದು. ಆ ಸಂದೇಶವನ್ನು ಪಡೆಯಲಿಕ್ಕೆ ನಿಮ್ಮನ್ನು ನೀವು ಯೋಗ್ಯಗೊಳಿಸ್ಕೊಳ್ತಕ್ಕಂಥದ್ದು. ಇರ್ತಕ್ಕಂಥ 24 ಗಂಟೆಗಳಲ್ಲಿ ಕೋಟಿ ಕೋಟಿ ಜೀವಗಳು ಕೋಟಿ ಕೋಟಿ ಕಾರ್ಯಗಳನ್ನೇ ಭಿನ್ನ ಭಿನ್ನವಾಗಿ ಮಾಡ್ತಾರೆ. ಅದರಲ್ಲಿ ನಿಮ್ಮ ಕಾರ್ಯ, ನಿಮ್ಮ ಆಯ್ಕೆ. ನಿಮ್ಮ ಆಯ್ಕೆ ಯಾವುದು? ಯೂನಿವರ್ಸ್ನಿಂದ ಶುಭ ಸಂದೇಶಗಳನ್ನು ಪಡಿಬೇಕು ಎಂಬತಕ್ಕಂಥದ್ದು. ಹಾಗಾಗಿ ನೀವು ಯಾವಾಗ ಈ ಶುಭ ಸಂದೇಶಗಳನ್ನು ಪಡಿಬೇಕು ಎಂಬತಕ್ಕಂತಹ ನಿಶ್ಚಯ ಬುದ್ಧಿಯಿಂದ ಆ ಪ್ರಕೃತಿಯೊಂದಿಗೆ, ಆ ಸಕಾರಾತ್ಮಕತೆಯೊಂದಿಗೆ ನಿಮ್ಮನ್ನು ನೀವು ಕನೆಕ್ಟ್ ಮಾಡ್ಕೋತೀರ. ನಿಮ್ಮ ದೇಹದಲ್ಲಿ ಪರಿವರ್ತನೆ ಆದಂತೆ, ಬುದ್ಧಿಯಲ್ಲಿ ಪರಿವರ್ತನೆ ಆದಂತೆ, ಜೀವನದಲ್ಲಿ ಪರಿವರ್ತನೆ ಆದಂತೆ ಆ ಕನೆಕ್ಟಿವಿಟಿಯ ಕಾರಣದಿಂದ ಶುಭ ಸಂದೇಶಗಳು ನಿಮಗೆ ಲಭ್ಯ ಆಗ್ತಾ ಇರ್ತವೆ. ಅದರಂತೆ ಕಾರ್ಯಗಳನ್ನು ಕೂಡ ಮಾಡ್ತೀರ, ಅದರಂತೆ ಪರಿಣಾಮಗಳು ಕೂಡ ಉಂಟಾಗ್ತವೆ ಸಕಾರಾತ್ಮಕವಾಗಿ. ಈ ರೀತಿಯಾಗಿ ಯಾವುದು ಹಾನಿಕಾರಕ, ಯಾವುದು ಸಮಯವನ್ನು ವೇಸ್ಟ್ ಮಾಡುತ್ತೆ, ಯಾವುದು ಆಯಸ್ಸನ್ನು ಹಾನಿಗೆ ಒಳಪಡಿಸುತ್ತೆ, ಯಾವುದು ಜೀವನದ ಮೂಲ ಉದ್ದೇಶವನ್ನು ಹಾಳು ಮಾಡುತ್ತೆ, ಇಂತಹ ಎಲ್ಲ ಅಂಶಗಳನ್ನು ದೂರೀಕರಿಸಿ ಯಾವುದು ಶ್ರೇಯಸ್ಕರ ಶುಭತೆಯನ್ನು ತರುತ್ತೆ, ಸಕಾರಾತ್ಮಕತೆಯನ್ನು ತರುತ್ತೆ, ಒಂದು ಶಾಶ್ವತತೆಯನ್ನು ನಿರ್ಮಾಣವನ್ನು ಮಾಡುತ್ತೆ, ಅಂಥ ವಿಭಾಗದಲ್ಲಿ ಸಾಕ್ತಕ್ಕಂಥ ಕಾರ್ಯಕ್ಕೆ ಜೀವ ಮತ್ತು ಜೀವನವನ್ನು ತೊಡಗಿಸಿಕೊಳ್ಳೋದ್ರಿಂದ ಆ ಯೂನಿವರ್ಸ್ನಿಂದ ಸಂದೇಶಗಳು ಲಭ್ಯ ಆಗುತ್ತೆ. ಅಫರ್ಮೇಷನ್ ಎಂಬತಕ್ಕಂಥದ್ದೇನಿದೆ, ಆ ಅಫರ್ಮೇಷನ್ ಇಚ್ಛೆಗಳನ್ನು ನೀವು ವಿಶೇಷವಾಗಿ ಯೂನಿವರ್ಸ್ನೊಂದಿಗೆ ನಿಮ್ಮ ಅಭಿಲಾಷೆಗಳು ಸಕಾರಾತ್ಮಕ, ನಿಮಗೆ ಗೊತ್ತಿಲ್ಲದೇ ಇದ್ರೂ ಕೂಡ ಪ್ರಾರ್ಥನೆ ಮಾಡ್ಕೋಬೋದು. ನನಗೆ ಸಕಾರಾತ್ಮಕ ಉತ್ತಮವಾದಂತಹ ಸಂದೇಶಗಳು ಬೇಕು, ಶುಭಕರವಾದಂಥದ್ದು ಸಂದೇಶಗಳು ಬೇಕು. ಆಗ ನಿಮಗೆ ಲಭ್ಯ ಆಗುತ್ತೆ ಒಂದಕ್ಕಿಂತ ಹಲವು. ಅದರಲ್ಲಿ ನಿಮ್ಗೆ ಯಾವ ವಿಧಾನಗಳಿಷ್ಟ ಅದನ್ನು ನೀವು ಆಯ್ಕೆ ಮಾಡ್ಕೋಬೋದು, ಆ ಮಾರ್ಗದಲ್ಲಿ ನೀವು ಸಾಗ್ಬೋದು. ಈ ರೀತಿಯಾಗಿ ಯೂನಿವರ್ಸ್ನಿಂದ ಸಂದೇಶಗಳನ್ನು ಪಡಿತಕ್ಕಂಥ ಕಾರ್ಯಾಚರಣೆಗೆ ತನ್ನನ್ನು ತಾನು ತೊಡಗಿಸ್ಕೊಳ್ಬೋದು ಮತ್ತು ಆ ಸಂದೇಶಗಳನ್ನು ಕೂಡ ಪ್ರತಿದಿನ ಕೂಡ ನೀವು ಪಡೆಯಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಇದಕ್ಕೆ ಮುಂಚೆ ನಕಾರಾತ್ಮಕಗಳ ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂಥ ಮಾಹಿತಿ. ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನು ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ರೆ ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆಯತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.